ಹುಬ್ಬಳ್ಳಿಯ ಪ್ರತಿಷ್ಠಿತ ಮೂರುಸಾವಿರಮಠದ ಶ್ರೀ ಗುರುಸಿದ್ಧ ರಾಜಯೋಗೀಂದ್ರ ಮಹಾಸ್ವಾಮಿಗಳ ಆಶೀರ್ವಾದವನ್ನು ಹುಬ್ಬಳ್ಳಿಯ ಅಂಜುಮನ್ ಇಸ್ಲಾಂ ಸಮಿತಿಯ ನೂತನ ಪದಾಧಿಕಾರಿಗಳು ಪಡೆದುಕೊಂಡರು. ನೂತನ ಪದಾಧಿಕಾರಿಗಳಾಗಿ ಆಯ್ಕೆಯಾದ ಮಾಜಿ ಸಚಿವ ಎಂ ಇಂಡಸಗಿರಿ ನೇತೃತ್ವದಲ್ಲಿ ಬಣದ ಪದಾಧಿಕಾರಿಗಳು ಶ್ರೀಗಳ ಆಶೀರ್ವಾದ ಪಡೆದುಕೊಂಡರು. ಹಿಂದೂ, ಮುಸ್ಲಿಂ ಹಾಗೂ ಅನೇಕ ಜಾತಿ, ಮತ, ಧರ್ಮ ಭೇದ ಭಾವನೆದೆ ಈ ಮಠಕ್ಕೆ ನಾಡಿನ ಎಲ್ಲ ಜನಾಂಗ ನಡೆದುಕೊಳ್ಳುತ್ತಿರುವುದು ಒಂದು ಮಾದರಿಯ ಸಂಕೇತವಾಗಿದೆ ಎಂದು ಮಹೇಂದ್ರ ಸಿಂಘಿ ಹೇಳಿದರು.
ಪ್ರತಿಷ್ಠಿತ ಅಂಜುಮನ್ ಇಸ್ಲಾಂ ಸಂಸ್ಥೆಯ ಅಧ್ಯಕ್ಷರಾಗಿ ಭಾರೀ ಬಹುಮತದಿಂದ ಚುನಾಯಿತರಾಗಿರುವ ಸನ್ಮಾನ್ಯ ಎಂ ಇಂಡಸಗಿರಿ ಅವರು, ಅವರೆಲ್ಲ ಪದಾಧಿಕಾರಿಗಳು ಕೂಡಿ ಹುಬ್ಬಳ್ಳಿಯ ಒಂದು ಭಾವೈಕ್ಯ ಪರಂಪರೆ ಇದೆ. ಯಾವುದೇ ಹಬ್ಬ ಸಮಾರಂಭ ಆದಾಗ, ರಂಜಾನ್ ಆಗಲಿ ಅಥವಾ ಬಕ್ರೀದ್ ಆದಾಗ ಪೂಜ್ಯ ಶ್ರೀಮಠಕ್ಕೆ ಭೇಟಿ ಕೊಟ್ಟು ಅಜ್ಜವರ ಆಶೀರ್ವಾದ ಪಡೆಯುವಂಥ ಒಂದು ಪರಂಪರೆ ಇದೆ. ಈ ಎಲೆಕ್ಷನ್ ಗೆದ್ದ ಮೇಲೆ ಇವತ್ತು ಸನ್ಮಾನ್ಯ ಇಂಡಸ್ಗಿರಿ ಅವರು, ಹಳ್ಳೂರವರು, ಎಲ್ಲ ಮುಸ್ಲಿಂ ಸಮಾಜದ ಪದಾಧಿಕಾರಿಗಳು ಬಂದು ಶ್ರೀಗಳಿಗೆ ಸನ್ಮಾನ ಮಾಡುವ ಮೂಲಕ ಅವರ ಮುಂದಿನ ಸಂಸ್ಥೆಗೆ ಒಳ್ಳೆಯದಾಗಲಿ ಅನ್ನುವಂಥ ಶುಭ ಹಾರೈಕೆಯೊಂದಿಗೆ ಸನ್ಮಾನ ಮಾಡುವ ಮೂಲಕ ಇದೊಂದು ಏನು ಪರಂಪರೆ ಇದೆ, ಹುಬ್ಬಳ್ಳಿಯಲ್ಲಿ ಭಾವೈಕ್ಯ ಪರಂಪರೆ ಇದೆ. ಸಂತ ಕವಿ ಶಿಶುನಾಳ ಶರೀಫ್ ನಾಡಾಗಲಿ, ಗುರುಸಿದ್ಧ ಜನ ನಾಡಾಗಲಿ, ಸಿದ್ಧಾರೂಢ ನಾಡಾಗಲಿ, ಈ ಭಾಗದಲ್ಲಿ ಸುಖ ಶಾಂತಿ ನೆಲೆಸಲಿ ಅಂತ ಹೇಳಿ ಪ್ರಾರ್ಥನೆ ಇದೆ. ಅಜ್ಜರಿಗೆ ಅವರ ಆಶೀರ್ವಾದ ಪಡೆಯುವ ಮೂಲಕ ಆ ನಾಂದಿಯನ್ನು ಮುಂದುವರಿಸಿದ್ದಾರೆ. ಅದಕ್ಕೆ ಸಂಪೂರ್ಣ ಹಿಂದೂ ಸಮಾಜ ಇದೊಂದು ಏನೇ ಭಾವಕ್ಕೆ ನಡೀತಾ ಇದೆ, ಅದಕ್ಕೆ ನಾವು ಅದಕ್ಕೆ ಖುಷಿ ವ್ಯಕ್ತಪಡಿಸ್ತಾ ಇದ್ದೇವೆ.